ದೇವನಹಳ್ಳಿ ತಾಲೂಕು ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ದೇವನಹಳ್ಳಿ ತಾಲೂಕು ಪಂಚಾಯಿತಿ ಅನುದಾನದಲ್ಲಿ ಜಾಲಿಗೆ ಗ್ರಾಮದಲ್ಲಿ ವಾಕಿಂಗ್ ಪಾಥ್, ತಿಂಡ್ಲು ಸರ್ಕಲ್ನಲ್ಲಿ ಬಸ್ ತಂಗುದಾಣ ಮತ್ತು ಬೆಟ್ಟೇನಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ನೂತನ ಕಟ್ಟಡ ಹಾಗೂ ಬಸ್ ತಂಗುದಾಣವನ್ನು ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವರು ಕೆಎಚ್ ಮುನಿಯಪ್ಪನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೆಸಿ ಮಂಜುನಾಥ್, ಬೈಯಪ್ಪ ಅಧ್ಯಕ್ಷರು ಶಾಂತಕುಮಾರ್ ವಿ, ಜಾಲಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್ ಕುಮಾರ್ ಎಸ್ಎಂ, ಕಾಂಗ್ರೆಸ್ ಹಿರಿಯ ಮುಖಂಡ ಶ್ರೀ ರಾಮಯ್ಯ, ಪ್ರಸನ್ನಕುಮಾರ್, ಬಮುಲ್ ಅಧ್ಯಕ್ಷ ಎಸ್ಪಿ ಮುನಿರಾಜು, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ರಾಜಣ್ಣ, ಜಗ್ಗಣ್ಣ, ಬೆಟ್ಟನಹಳ್ಳಿ ಯುವ ಮುಖಂಡ ಮಹೇಶ್ ಕುಮಾರ್ ಬಾಬು, ಬಾಲಸುಬ್ರಹ್ಮಣ್ಯ, ಯುವ ಮುಖಂಡ ಜಾಲಿಗೆ ಮುರಳಿ ವಸಂತಕುಮಾರ್, ಸುರೇಶ್ ನರಸಿಂಹಮೂರ್ತಿ, ಅರುಂಧತಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಮುನಿರಾಜು ಎಂ, ಡೈರಿ ಅಧ್ಯಕ್ಷ ಗೋವಿಂದರಾಜು, ತಹಶೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಶ್ರೀನಾಥ್ ಗೌಡ, ಜಾಲಿಗೆ ಗ್ರಾಮ ಪಂಚಾಯಿತಿ ಪಿಡಿಒ ಎಚ್ ಪ್ರಕಾಶ್, ಡಿಇಒ ರಾಜು ಮರಿಯಪ್ಪ, ವಿಶ್ವಾಸ್ ಆನಂದ್ ಮೂರ್ತಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಸುತ್ತಮುತ್ತ ಊರಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಅವರ ಕನಸು ನನಸಾಗಿದೆ. ಇವತ್ತು ಈ ಜಾಲಿಗೆ ಪಂಚಾಯತಿಯಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಮತ್ತು ಮುಖಂಡರು, ವಿಶೇಷವಾಗಿ PDO ಅವರ ಸಹಕಾರ ಒಳ್ಳೆಯ ಅತ್ಯುತ್ತಮವಾದ ಕೆಲಸ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲ ಗ್ರಾಮ ಪಂಚಾಯತಿಗಳು ಈ ರೀತಿ ಕೆಲಸ ಮಾಡಿದರೆ ಗಾಂಧೀಜಿಯವರ ಕನಸು ಆಗ್ತದೆ, ರಾಮರಾಜ್ಯ ಆಗ್ತದೆ, ಇದೇ ಬರ್ತದೆ.